ಎಲ್ಲ ಕೇಳುಗರಿಗೂ ಈ ದಿನದ ಕಥೆಗೆ ಸ್ವಾಗತ. ಈ ದಿನ ಹೊರಗಡೆ ಹೋಗಿ ದುಡಿಯುವಂತಹ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಪುಟ್ಟ ಕಥೆ. ವೈಶು, ಏಳಮ್ಮ, 7 ಗಂಟೆ ಆಯ್ತು. ಅಕ್ಕ ಆಗ್ಲೇ ಎದ್ದು ಸ್ನಾನ ಮುಗಿಸಿದಾಳೆ. ಇನ್ನು ನೀನ್ ರೆಡಿಯಾಗಿ ತಿಂಡಿ ತಿನ್ನೋ ಅಷ್ಟರಲ್ಲಿ ವ್ಯಾನ್ ಬಂದ್ಬಿಡತ್ತೆ. ಬೇಗ ಬೇಗ ರೆಡಿಯಾಗು, ನೀನು ಜಾಣೆ ಅಲ್ವಾ? ರಾಣಿಯ ದಿನಚರಿ ಬೆಳಗ್ಗೆ 5:30ಕ್ಕೆ ಶುರುವಾಗುತ್ತೆ. ಮೊದಲನೇ ಕೆಲಸ ಕಸ ಗುಡಿಸಿ ನೆಲ ಒರೆಸೋದು. ನಂತರ ಅಡುಗೆ ಮನೆಗೆ ಎಂಟ್ರಿ. ಕೆಲಸಕ್ಕೆ ಹೋಗೋ ಗಂಡನಿಗೆ, ಇಬ್ಬರು ಹೆಣ್ಣು ಮಕ್ಕಳಿಗೆ ಹಾಗೂ ತನಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು. ಅದು ಬೆಳಗಿನ 7:30 ಅಷ್ಟೊತ್ತಿಗೆ. ತಿಂಡಿಗಾಗಿ ದೋಸೆ, ಚಪಾತಿ, ಚಿತ್ರಾನ್ನ, ಬಿಸಿಬೇಳೆಬಾತು ಹೀಗೆ ತರಹೇವಾರಿ ತಿಂಡಿಗಳು ಬೇಕು. ಒಂದೇ ವಾರದಲ್ಲಿ ಯಾವ ತಿಂಡಿನೂ ರಿಪೀಟ್ ಆಗೋ ಹಾಗಿಲ್ಲ. ಮಕ್ಕಳು ಸುಮ್ಮನೆ ಇರ್ತಾರಾ? ಅಮ್ಮ, ಮೊನ್ನೆ ಇನ್ನೂ ಇದೇ ತಿಂಡಿ ಮಾಡಿದ್ದೀಯಲ್ಲಮ್ಮ ಅಂತಾರೆ. ಮಕ್ಕಳಿಗೆ ಏನು, ನಾವು ಅಷ್ಟೇ ಅಲ್ವಾ, ತಿಂದಿದ್ದನ್ನೇ ತಿನ್ನೋಕ್ಕಾಗಲ್ಲ. ಸರಿ, ಮಕ್ಕಳಿಗೆ ತಿನ್ನಲು ತಿಂಡಿ ಕೊಟ್ಟು ಬಾಕ್ಸ್ಗಳನ್ನ ರೆಡಿ ಮಾಡಬೇಕು. ಗಂಡ ಮಕ್ಕಳಿಗೆ ಹಾಗೂ ತನಗೆ ತಿಂಡಿ ಹಾಗೂ ಸ್ನ್ಯಾಕ್ಸ್ ಬಾಕ್ಸ್ಗಳನ್ನ, ನೀರಿನ ಬಾಟಲ್ಗಳನ್ನ ಲಂಚ್ ಬ್ಯಾಗಿಗೆ ಜೋಡಿಸ್ಬೇಕು. ಸ್ನ್ಯಾಕ್ಸ್ಗಾಗಿ ಮೊಳಕೆ ಕಾಳುಗಳು, ಅದಕ್ಕೊಂದಿಷ್ಟು ಉಪ್ಪು, ನಿಂಬೆಹಣ್ಣು, ಆಲಿವ್ ಆಯಿಲ್, ಇನ್ನೊಂದಿನ ಕ್ಯಾರೆಟ್, ಸೌತೆಕಾಯಿ, ಹಣ್ಣುಗಳು, ಮತ್ತೊಂದಿನ ಡ್ರೈ ಫ್ರೂಟ್ಸ್, ಹೀಗೆ. ಇದರ ಜೊತೆಗೆ ಸ್ನಾನ, ಪೂಜೆ ಎಲ್ಲ ಆಗ್ಬೇಕು. ಎಲ್ಲರನ್ನು ಕಳಿಸಿ ತಾನೂ ರೆಡಿಯಾಗಿ ಮನೆಗೆ ಬೀಗ ಹಾಕಿ ಸ್ಕೂಟಿ ಏರಿ ಹೊರಟರೆ ಬರುವುದು ಸಂಜೆಗೆ. ಆಫೀಸ್ನಲ್ಲಿ ಸಹೋದ್ಯೋಗಿಗಳೊಂದಿಗೆ ಕೆಲಸದ ಒತ್ತಡದ ಮಧ್ಯೆ ಮಾತುಕತೆ. ಬೆಳಗ್ಗೆ ನಾನು ಇಷ್ಟೊಂದು ಕೆಲಸ ಮಾಡದ್ನ ಅನ್ನೋದು ಮರ್ತು ಹೋಗುತ್ತೆ. ಇನ್ನು ಆಫೀಸ್ ಮುಗಿಸಿ ಮನೆಗೆ ಬಂದ್ರೆ ಸಂಜೆ ತಿನ್ನೋದಕ್ಕೆ ಮಕ್ಕಳಿಗೆ ಏನಾದ್ರೂ ಇದೆಯಾ ಅಂತ ಜ್ಞಾಪಿಸ್ಕೊಳ್ಳೋದು. ಹೋದ್ವಾರ ಬೇಸನ್ ಲಾಡು ಚಕ್ಲಿ ಮಾಡಿದ್ದೀನಲ್ಲ, ಇನ್ನೇನ್ ಖಾಲಿ ಆಗ್ತಾ ಇದೆ, ಏನಾದ್ರೂ ಮಾಡ್ಬೇಕು ಅಂತ ವಿಚಾರ ಮಾಡೋದು. ಇನ್ನು ಭಾನುವಾರ ಬಂತು ಅಂದ್ರೆ ವಾರಕ್ಕಾಗುವಷ್ಟು ಮಂಡಕ್ಕಿ, ಅವಲಕ್ಕಿ ಹುರಿದು ಉಪ್ಪು ಖಾರ ಹಚ್ಚೋದು, ಉಂಡೆಗಳನ್ನ ಮಾಡೋದು, ಟೆರೇಸ್ನಲ್ಲಿರುವ ಪುಟ್ಟ ಗಾರ್ಡನ್ನಲ್ಲಿ ಗಿಡಗಳನ್ನು ಸ್ವಚ್ಛಗೊಳಿಸೋದು, ಹೀಗೆಲ್ಲ ಇರುತ್ತೆ. ದಿನಕ್ಕೆ 24 ಗಂಟೆ ಸಾಕಾಗಲ್ಲ ಅನ್ಸುತ್ತೆ. ಇದು ರಾಣಿ ಒಬ್ಬಳ ಕಥೆಯಲ್ಲ, ಎಲ್ಲ ಹೆಣ್ಣು ಮಕ್ಕಳದು. ಅಲ್ಲ, ಈ ಹೆಣ್ಮಕ್ಳಿಗೆ ದೇವರು ಎಷ್ಟೊಂದು ಮಾನಸಿಕ ಶಕ್ತಿ ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೆಲಸದ ಮಧ್ಯೆನೂ ಸೋತು ಸುಣ್ಣ ಆಗೋ ಮಾತೇ ಇಲ್ಲ. ಯಾವುದಾದ್ರೂ ಸಮಾರಂಭಗಳಿದ್ರೆ ಆಫೀಸಲ್ಲಾದ್ರೂ ಸರಿ, ಸಂಬಂಧಿಕರಲ್ಲಾದ್ರೂ ಸರಿ, ನೀಟಾಗಿ ರೆಡಿಯಾಗಿ ಸಂಭ್ರಮಿಸುವುದನ್ನ ನೋಡಿದ್ರೆ ವಾವ್, ಹೇಗಪ್ಪ ಇದೆಲ್ಲ ಸಾಧ್ಯ ಅನ್ಸುತ್ತೆ. ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಾಗ ಮಾತ್ರ ನಮಗೆ ಹೆಚ್ಚು ಬೇಜಾರಾಗೋದು. ಅದನ್ನ ಕಡಿಮೆ ಮಾಡ್ಕೊಳ್ಳೋಣ. ಹೆಂಡತಿಯಾಗಿ, ತಾಯಿಯಾಗಿ, ತಂಗಿಯಾಗಿ, ಮಗಳಾಗಿ ನಮ್ಮ ಪಾತ್ರಗಳನ್ನ ನಾವು ಚೆನ್ನಾಗಿ ನಿಭಾಯಿಸೋಣ. ಇನ್ನೊಂದು ಮಾತು, ಜೀವನದಲ್ಲಿ ಬರೋ ಸಣ್ಣ ಪುಟ್ಟ ಖುಷಿಗಳನ್ನ ಸಂಭ್ರಮಿಸಿ. ಕುಟುಂಬದ ಜೊತೆ ಚಿಕ್ಕ ಪುಟ್ಟ ಪಾರ್ಟಿಗಳು, ದೇವಸ್ಥಾನಗಳ ಭೇಟಿ, ಹಾಡು ಹರಟೆ, ಹೀಗೆ ಲವಲವಿಕೆಯಿಂದಿರಿ. ಹೆಣ್ಣು ಮಕ್ಕಳಾಗಿ ಹುಟ್ಟೋದಕ್ಕೂ ಪುಣ್ಯ ಮಾಡಿರ್ಬೇಕ್ರೀ. ಎಲ್ಲ ಪುಣ್ಯಾತ್ಗಿತ್ತಿಯರಿಗೂ ಜೈ.
ಕಥೆ ಇಷ್ಟ ಆಯ್ತಾ? ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ನಿಮ್ಮ ಕಾಮೆಂಟ್ಸ್ ನನಗೆ ಸ್ಫೂರ್ತಿದಾಯಕ. ಧನ್ಯವಾದಗಳು.